ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಭಾರ್ಗವ್, ಆಫೀಸ್ನಲ್ಲಿ ಏನಾದರೂ ತೊಂದರೆ ಆಗಿದೆಯಾ? ಕೇಳಿದರು ಶರಾವತಿ ತಿಂಡಿ ತಿನ್ನಲು ಕುಳಿತಾಗ. ಇಲ್ಲ ಅಮ್ಮ ಎಂದನವ. ಮತ್ತೆ ಡ್ರಿಂಕ್ಸ್ ಯಾಕೆ? ಕೇಳಿದರು ಗಂಭೀರವಾಗಿ. ಹಿಂದಿನ ರಾತ್ರಿ ಇವ ಕುಡಿದು ಬೆಳಗ್ಗೆ ತಡವಾಗಿ ಎದ್ದಿದ್ದನಲ್ಲ, ಹಾಗಾಗಿ ಅನುಮಾನ ಅವರಿಗೆ. ಅವರ ಪ್ರಶ್ನೆಗೆ ಸಿಕ್ಕಿಬಿದ್ದವ ಹಾಗೆ ಅಮ್ಮ ಎಂದ. ಎವ್ರಿಥಿಂಗ್ ಓಕೆ ಅಣ್ಣ? ಕೇಳಿದ ಆಯುಷ್ಗೂ ಕೂಡ ಅನುಮಾನ. ಹಾಂ ಆಯು. ಕೈಗೆ ಏನೋ ಗಾಯ ಆಗಿದೆ, ಏನಾಯ್ತು? ಕೇಳಿದರು ಶರಾವತಿ ಕೈಗಿದ್ದ ಬ್ಯಾಂಡೇಜ್ ನೋಡಿ. ನಿನ್ನೆ ಆಫೀಸ್ನಲ್ಲಿ ಟೇಬಲ್ ತೆರೆದಿತ್ತು ಅಮ್ಮ. ಪೂರ್ಣಳಿಗೆ ಹೇಳಿದ್ದ ಸುಳ್ಳನ್ನೇ ಹೇಳಿದ. ಹುಷಾರಾಗಿರು ಎಂದರು. ಹಾಂ ಅಮ್ಮ ಎಂದವ ತಿಂಡಿ ತಿಂದು ಕಾರ್ ಹತ್ತಿದ. ಕಂಟಿ ಪಕ್ಕದಲ್ಲಿ ಕುಳಿತಿದ್ದ. ನನ್ನಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಮನೆಯವರಿಗೆಲ್ಲ ಅನುಮಾನ ಬರುತ್ತೆ. ಸೊ ನಾನು ಯಾವುದನ್ನೂ ಯಾರಿಗೂ ಸುಳಿವು ಬಿಟ್ಟು ಕೊಡಬಾರ್ದು. ಎಲ್ಲ ಕಡೆಯಿಂದನೂ ಕಣ್ಣಿಟ್ಟಿರಬೇಕು ಮನದಲ್ಲೇ ಎಂದುಕೊಳ್ಳುತ್ತಾ ರಸ್ತೆ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ ಭಾರ್ಗವ್. ಅಣ್ಣ, ಪಾರ್ಕಿಂಗ್ನಲ್ಲಿ ಕ್ಯಾಮೆರಾ ಯಾಕೆ ಅಂತ ಗೊತ್ತಾಗಲಿಲ್ಲ ಎಂದ ಕಂಟಿ. ಅವನ ಮಾತಿನತ್ತ ಲಕ್ಷ್ಯವೇ ಇಲ್ಲ ಇವನಿಗೆ. ಅಣ್ಣ ಕರೆದ ಕಂಟಿ ಮತ್ತೆ. ಆಗ ಎಚ್ಚೆತ್ತವ ಹಾಂ ಕಂಟಿ ಎಂದ. ಪಾರ್ಕಿಂಗ್ನಲ್ಲಿ ಕ್ಯಾಮೆರಾ ಯಾಕೆ ಅಂತ ಕೇಳಿದೆ ಅಣ್ಣ ಎಂದ ಮತ್ತೊಮ್ಮೆ. ಯಾಕಿಲ್ಲ, ಅದ್ಬಿಡು. ನೀನು ಏನಾದರೂ ಅನುಮಾನ ಬರೋ ಥರ ನೋಡಿದೀಯಾ? ಅಂದರೆ ಯಾರಾದರೂ ನನ್ನ ಹಿಂದೆ ಬಿದ್ದಿರೋದು, ಫಾಲೋ ಮಾಡೋದು, ಆ ಥರ ಏನಾದರೂ? ಕೇಳಿದ ಅವ ಏನಾದರೂ ಗಮನಿಸಿರುವನೇನೋ ಎಂದು. ಇಲ್ಲ ಅಣ್ಣ, ಆ ಥರ ಏನಿಲ್ಲ. ಯಾಕೆ? ಕೇಳಿದ ಕಂಟಿ. ಹಾಗೆ ಕೇಳಿದೆ. ಎಲ್ಲ ಕಡೆನೂ ಕಣ್ಣಿಟ್ಟಿರು ಕಂಟಿ, ಆ ಮಿನಿಸ್ಟರ್ ಮೇಲೆ ಯಾಕೋ ಅನುಮಾನ ಇದೆ ನನಗೆ ಎಂದ ನಡೆದಿದ್ದನ್ನು ಮುಚ್ಚಿಟ್ಟು. ಅಲ್ಲದೆ ಅವನಿಗೆ ಮಿನಿಸ್ಟರ್ ಮೇಲೆಯೂ ಅನುಮಾನ ಇತ್ತು. ಸರಿ ಅಣ್ಣ ಎಂದನವ. ಭಾರ್ಗವ್ನ ಜೊತೆ ಬೆಳಗ್ಗೆ ಮಾತನಾಡಿದಂತೆ ಪೂರ್ಣ ಪಕ್ಕದ ಕೋಣೆಯಲ್ಲಿದ್ದ ತನ್ನ ವಸ್ತುಗಳನ್ನೆಲ್ಲ ಭಾರ್ಗವ್ನ ಕೋಣೆಗೆ ವರ್ಗಾಯಿಸುತ್ತಿದ್ದಳು. ತನ್ನ ಸೀರೆಗಳನ್ನು ಕಬೋರ್ಡಿನಲ್ಲಿಡುವಾಗ ಭಾರ್ಗವ್ನ ಸೂಟ್ ಕಣ್ಣಿಗೆ ಕಂಡು ನೆನಪಾಯಿತು ಅವ ಕೊಟ್ಟ ಮುತ್ತು. ಕೆನ್ನೆಯ ಮೇಲೆ ಕೈಯಿಟ್ಟು ನಾಚಿದಳು. ಈ ಅಹಂಕಾರಿ ನನಗೆ ಮುತ್ತು ಕೊಡೋದು ಯಾಕೆ? ನನ್ನ ಜೊತೆ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾನೆ, ತಪ್ಪು ಮಾಡಿದ್ದಕ್ಕೆ ಕ್ಷಮೆ ಕೇಳ್ತಾನೆ, ಇಷ್ಟೊಂದು ಬದಲಾಗಿದ್ದಾನ ಇವನು ಕೇಳಿಕೊಂಡಳು ತನ್ನಲ್ಲೇ. ಮುತ್ತು ಕೊಡ್ತಿದ್ದಾನೆ ಅಂದರೆ ನಿನ್ನ ಮೇಲೆ ಪ್ರೀತಿ ಇರಬೇಕು ನೋಡು ಪೂರ್ಣ ಎಂದಿತು ಅವಳ ಮನ. ಏನು ಪ್ರೀತಿನಾ? ಆಶ್ಚರ್ಯ ಹುಡುಗಿಗೆ. ಅವನ ಸೂಟ್ ಕೈಯಲ್ಲಿ ಹಿಡಿದವಳು, ಭಾರ್ಗವ್, ನಿನಗೆ ನನ್ನ ಮೇಲೆ ಪ್ರೀತಿ ಇದೆಯಾ? ನಾನು ನಿನ್ನನ್ನು ಪ್ರೀತಿಸೋ ಹಾಗೆ ನೀನು ನನ್ನನ್ನು ಪ್ರೀತಿ ಮಾಡ್ತಿದೀಯಾ? ಹುಚ್ಚಿಯಂತೆ ಪ್ರಶ್ನಿಸಿದಳು. ಆ ಬಟ್ಟೆ ಏನು ಉತ್ತರ ಕೊಡುವುದು ಇವಳಿಗೆ? ಕೇಳಿಬಿಡು ನೀನೇ ಅವನನ್ನು ನೇರವಾಗಿ ಎಂದಿತು ಮನ.
ಹಾಂ, ಕೇಳ್ತೀನಿ ಆ ಅಹಂಕಾರಿಗೆ. ನನಗೆ ಮುತ್ತು ಯಾಕೆ ಕೊಟ್ಟೆ ಅಂತ ಕೇಳ್ತೀನಿ. ಅದರ ಹಿಂದಿನ ಕಾರಣ ಏನು ಅಂತನೂ ಕೇಳ್ತೀನಿ. ನನ್ನ ಮೇಲೆ ಪ್ರೀತಿ ಏನಾದರೂ ಇದೆಯಾ ಅಂತನೂ ಕೇಳ್ತೀನಿ. ತನಗೆ ತಾನೇ ನಿರ್ಧರಿಸಿದವಳು ತನ್ನ ಬಟ್ಟೆಗಳನ್ನೆಲ್ಲ ಹೊಂದಿಸಿ ಇಡುತ್ತಿದ್ದಳು. ಅವನು ಪ್ರೀತಿ ಇದೆ ಅಂತ ಹೇಳಿದರೆ? ಮತ್ತೆ ಕೇಳಿತು ಮನ. ಅವಳ ತುಟಿಗಳು ಅರಳಿದವು ತಕ್ಷಣ. ಅವನಿಗೂ ನನ್ನ ಮೇಲೆ ಪ್ರೀತಿ ಇದೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನನಗೆ ಎಂದಳು ಕೆಲಸ ನಿಲ್ಲಿಸಿ. ಮೊದಲು ಆ ಲಡ್ಡು ಭಾರ್ಗವ್ ಜೊತೆ ಮಾತಾಡ್ತೀನಿ ಇದರ ಬಗ್ಗೆ. ಒಂದೋ ಎರಡೋ ಅಂತ ಎಣಿಸ್ತಿರೋ ಈ ಮುತ್ತಿನ ಲೆಕ್ಕದ ವಿವರಣೆ ಕೇಳ್ತೀನಿ ಎಂದುಕೊಳ್ಳುತ್ತಾ ತುಸು ನಕ್ಕವಳನ್ನು ಎಚ್ಚರಿಸಿತು ಅವಳ ಫೋನ್. ವರುಣ ಕರೆ ಮಾಡಿದ್ದರು. ಅವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ತನ್ನ ಕೆಲಸ ಮುಗಿಸಿದಳು. ಪಕ್ಕದ ಕೋಣೆಯಲ್ಲಿದ್ದ ತನ್ನ ವಸ್ತುಗಳನ್ನೆಲ್ಲ ಭಾರ್ಗವ್ನ ಕೋಣೆಯಲ್ಲಿ ಜೋಡಿಸಿಟ್ಟು, ಅಬ್ಬಾ ಇನ್ಮುಂದೆ ಈ ಕೋಣೆ ನಮ್ಮಿಬ್ಬರದ್ದು ಎಂದು ಖುಷಿಯಿಂದ ಮಂಚದಲ್ಲಿ ಕುಳಿತವಳು, ಮಧ್ಯಾಹ್ನ ಆಯಿತು, ಭಾರ್ಗವ್ ಊಟಕ್ಕೆ ಬಂದರೆ ನನ್ನ ಪ್ರಶ್ನೆಗೆ ಉತ್ತರ ಕೇಳಬೇಕು ಅವನ ಹತ್ರ ಎಂದುಕೊಂಡು ಕೆಳಗೆ ನಡೆದಳು. ಊಟದ ಹೊತ್ತಿಗೆ ಭಾರ್ಗವ್, ಶರಾವತಿ, ಆಯುಷ್, ಅಮೃತ ಎಲ್ಲರೂ ಮನೆಗೆ ಬಂದಿದ್ದರು. ಭಾರ್ಗವ್ನನ್ನು ಕಾಣುತ್ತಲೇ ತನ್ನ ಪ್ರಶ್ನೆಗಳನ್ನು ಅವನ ಬಳಿ ಕೇಳಬೇಕೆಂದು ಕಾಯುತ್ತಿದ್ದಳು ಪೂರ್ಣ. ಊಟ ಮುಗಿದ ನಂತರ ಅವ ತನ್ನ ಕೋಣೆಗೆ ನಡೆದ. ಬೆಳಗಿನಿಂದ ತನಗೆ ಪತ್ರ ಬರೆದು ಕಳುಹಿಸಿದ ಆ ಅನಾಮಿಕ ಯಾರೆಂದು ಕಂಡುಹಿಡಿಯುವುದರಲ್ಲೇ ಇದ್ದ ಭಾರ್ಗವ್. ಆಫೀಸಿನ ಕ್ಯಾಮೆರಾಗಳ ರೆಕಾರ್ಡ್ ನೋಡಿದ್ದ ಏನಾದರೂ ಸುಳಿವು ಸಿಗಬಹುದೇನೋ ಎಂದು. ಏನೂ ಗೊತ್ತಾಗಿರಲಿಲ್ಲ. ಹಾಗಾಗಿ ಸಣ್ಣ ತಲೆನೋವು ಎದ್ದಿತ್ತು. ಮನೆಯಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ರೆಸ್ಟೋರೆಂಟ್ ಒಂದರಲ್ಲಿ ಇದ್ದ ಮೀಟಿಂಗಿಗೆ ಹೋದರಾಯಿತೆಂದು ಕೋಣೆಗೆ ಬಂದವ ಮಂಚಕ್ಕೆ ಬೆನ್ನು ಆನಿಸಿ ಕುಳಿತ ಕಣ್ಮುಚ್ಚಿ. ಇಪ್ಪತ್ತು ನಿಮಿಷದ ನಂತರ ಕೋಣೆಗೆ ಬಂದ ಪೂರ್ಣ ಭಾರ್ಗವ್ ಎಂದು ಕರೆದಳು ಅವನನ್ನು. ಕಣ್ತೆರೆದು ನೋಡಿದ ಅವಳನ್ನೇ. ಮಲಗಿದಿರಾ, ಮಲ್ಕೊಳ್ಳಿ ಎಂದು ಹೋಗಲು ತಿರುಗುತ್ತಿದ್ದವಳನ್ನು ಏಯ್ ಶುಗರ್ಲೆಸ್ ಎಂದು ತಡೆದ. ಅವನತ್ತ ತಿರುಗಿ ನಿಂತವಳ ಮನದಲ್ಲಿ ಪ್ರಶ್ನೆಗಳಿದ್ದವು ಅವನಿಗೆಂದೇ. ಏನು ಹೇಳಬೇಕು ಹೇಳು ಎಂದ. ಹೇಳೋದೇನಿಲ್ಲ, ಏನೋ ಕೇಳಬೇಕಿತ್ತು ನಾನು ಎಂದಳು ತಲೆ ತಗ್ಗಿಸಿ ಸೆರಗನ್ನು ಹಿಡಿದು. ಏನು ಏನು ಕೇಳಬೇಕಿತ್ತು ನೀನು ಎಂದ ಸರಿಯಾಗಿ ಎದ್ದು ಕುಳಿತು. ಅದು ತಡವರಿಸಿದಳು. ಬಾ ಇಲ್ಲಿ ಕರೆದ ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತ. ಅವಳಿಗೆ ಸಣ್ಣ ಭಯ ಶುರುವಾಯಿತು. ಅವ ಯಾವಾಗ ಹೇಗಿರುವನೋ ತಿಳಿಯದಲ್ಲ. ಹಿಂದಿನ ರಾತ್ರಿ ರೇಗಿದ್ದ ಬೇರೆ. ಯಾಕೆ? ಕೇಳಿದಳು ನಿಂತಲ್ಲಿಯೇ. ಏನೋ ಕೇಳಬೇಕು ಅಂದೆ, ಅದಕ್ಕೆ ಇಲ್ಲಿ ಬಂದು ಕೇಳು ಎಂದ. ನಡೆದು ಬಂದ ಪೂರ್ಣ ಅವನ ಮುಂದೆ ನಿಂತಳು. ಅವ ಕಾಲು ಮಡಚಿ ಕುಳಿತು ಅವಳ ಕೈ ಹಿಡಿದು ತನ್ನ ಮುಂದೆ ಕೂರಿಸಿಕೊಂಡು ಕೇಳು, ಏನು ಕೇಳಬೇಕಿತ್ತು ನೀನು ಎಂದ. ಅದು ಮತ್ತೆ ತಡವರಿಸಿದಳು ಅವನನ್ನು ನೋಡದೆ. ಈ ಅದು ಅದು ಅನ್ನೋದು ಬಿಟ್ಟು ಕೇಳು ಎಂದ. ನೀವು ಏನೋ ಒದ್ದಾಟ ಅವಳಿಗೆ. ನಾನು ಎಂದನವ ಅವಳ ಒದ್ದಾಟ ಅರಿಯದೆ.
ನೀವು ನನಗೆ ಮುತ್ತು ಯಾಕೆ ಕೊಡ್ತೀರಾ? ಕೇಳಲೋ ಬೇಡವೋ ಎಂಬ ಭಯದಲ್ಲಿ ಕೇಳಿಯೇ ಬಿಟ್ಟಳು. ಅವಳ ಪ್ರಶ್ನೆ ಒಳಗೊಳಗೇ ನಗು ತರಿಸಿತವನಿಗೆ. ಯಾಕೆ ಕೊಡಬಾರ್ದಾ? ಎಂದ ಗಂಭೀರವಾದ ಮುಖ ಹೊತ್ತು. ಅವಳನ್ನು ಕಾಡುವ ಆಟ ತಪ್ಪದು. ಇಲ್ಲ, ಅದು ಹಾಗಲ್ಲ ಎಂದಳು ತಕ್ಷಣ. ಅಂದ್ರೆ ಕೊಡಬೇಕಾ? ತಕ್ಷಣ ಕೇಳಿದ. ಅಯ್ಯೋ ಹಾಗಲ್ಲ ಎಂದಳು ಮುಖ ಕಿವುಚಿ. ಮತ್ಹೇಗೆ? ಎಂದ ಕೈಕಟ್ಟಿ ಕುಳಿತು. ಹೇಗಪ್ಪಾ ಇವನಿಗೆ ಕೇಳೋದು ಮನದಲ್ಲೇ ಎಂದುಕೊಂಡವಳು ಧೈರ್ಯ ಮಾಡಿ, ನನಗೆ ಮುತ್ತು ಕೊಡ್ತೀರಲ್ಲ ಯಾಕೆ ಅಂತ, ಅಂದರೆ ನಿಮ್ಮ ಮನಸ್ಸಲ್ಲಿ ನನ್ನ ಮೇಲೆ. ಸಣ್ಣಗೆ ಎನ್ನುತ್ತ ಹೇಳಬೇಕಿದ್ದನ್ನು ಹೇಳಲಾಗದೆ ಅವನನ್ನೇ ನೋಡುತ್ತಿದ್ದವಳು ಅವನ ಕಿರುಗಣ್ಣಿನ ನೋಟ ನೋಡಿ ಬಾಯಿ ಮುಚ್ಚಿ ನೋಟ ಕೆಳಗಿಳಿಸಿಬಿಟ್ಟಳು. ಅವ ಮಾತನಾಡದೆ ಅವಳನ್ನೇ ಗುರಾಯಿಸುತ್ತಿದ್ದನಾದರೂ ಅವನ ಮನದಲ್ಲಿ ಅವಳನ್ನು ಮುದ್ದು ಮಾಡುವಷ್ಟು ಆಸೆಯಾಗಿತ್ತು. ಭಾರ್ಗವ್ ಏನೂ ಮಾತನಾಡದಿದ್ದಾಗ ತಲೆಯೆತ್ತಿ ನೋಡಿದಳು ಪೂರ್ಣ ಅವನನ್ನೇ. ಅವ ಕೋಪಗೊಂಡಿರುವನೇನೋ ಎಂದುಕೊಂಡವಳು, ಕೋಪ ಮಾಡ್ಕೋಬೇಡಿ, ಅದು ಎಂದು ತಡವರಿಸಿದಳು ಮತ್ತೆ. ನಾನು ನಿನಗೇನೋ ಕೇಳ್ತೀನಿ, ಉತ್ತರ ಹೇಳ್ತೀಯಾ? ಎಂದ ಅವಳನ್ನೇ ನೋಡುತ್ತ. ಹ್ಞೂಂ ಎಂದಳಷ್ಟೇ. ನಾನು ನಿನಗೇನಾಗಬೇಕು? ಎಂದವನ ಮೊಗವನ್ನೇ ನೋಡಿದಳು ಪಿಳಿಪಿಳಿ ಕಣ್ಣು ಬಿಡುತ್ತ. ಹೇಳು, ನಾನು ನಿನಗೇನಾಗಬೇಕು? ಮತ್ತೆ ಕೇಳಿದವ ನೇರವಾಗಿ ಉತ್ತರ ಹೇಳದೆ ಕಾಡುತ್ತಿದ್ದ ಅವಳನ್ನು. ನನ್ನ ಗಂಡ ಎಂದಳು ಮೆತ್ತಗೆ. ನಾನು ನಿನ್ನ ಗಂಡ ತಾನೆ, ನೀನು ನನ್ನ ಹೆಂಡತಿ ತಾನೆ? ಕೇಳಿದ ಮತ್ತೆ ಮತ್ತೆ. ಹೌದು ಎಂದವಳಿಗೆ ಭಯ ಹೆಚ್ಚಾಗಿತ್ತು ಅವನ ಗಂಭೀರ ಮೊಗಕ್ಕೆ, ಅವ ಕೇಳುವ ಪ್ರಶ್ನೆಗಳಿಗೆ. ಮತ್ತೆ ನಾನು ನನ್ನ ಹೆಂಡತಿಗೆ ಮುತ್ತು ಕೊಡದೆ ಯಾರಿಗೆ ಮುತ್ತು ಕೊಡಲಿ? ಪಕ್ಕದ ಮನೆಯಲ್ಲಿರೋ ಆಂಟಿಗೆ ಕೊಡಲಾ ಅಥವಾ ಬೇರೆ ಯಾರನ್ನಾದರೂ ಮುತ್ತು ಕೊಡೋದಕ್ಕೆ ಅಂತಾನೆ ಹುಡುಕ್ಲಾ? ಕೇಳಿದ ಹುಬ್ಬೇರಿಸುತ್ತ ತುಸು ಗದರುವಂತೆ. ತನ್ನ ಪ್ರೀತಿ ಹೇಳದೆ ಕಾಡುತ್ತಿದ್ದ ಅವಳನ್ನು. ಅವನ ಮಾತಿಗೆ ಉತ್ತರವೇ ಇಲ್ಲ ಅವಳ ಬಳಿ. ಹೇಳು, ನನ್ನ ಹೆಂಡತಿಗೆ ನಾನು ಮುತ್ತು ಕೊಡದೆ ಯಾರಿಗೆ ಕೊಡಲಿ? ಎನ್ನುತ್ತ ಮಂಚದಿಂದ ಕೆಳಗಿಳಿದ. ಅವನನ್ನೇ ನೋಡಿತು ಹುಡುಗಿ ತಲೆ ಎತ್ತಿ. ನೀನು ಉತ್ತರ ಏನೋ ಅಂತ ಅಂದರೆ ನಾನು ನನ್ನ ಹೆಂಡತಿಗೆ ಮುತ್ತು ಕೊಡದೆ ಯಾರಿಗೆ ಕೊಡಬೇಕು ಅಂತ ಯೋಚನೆ ಮಾಡು, ನಾನು ಮುಖ ತೊಳ್ಕೊಂಡು ಬರ್ತೀನಿ ಎಂದು ಬಾತ್ರೂಮಿಗೆ ನಡೆದ. ನಿಟ್ಟುಸಿರು ಬಿಟ್ಟು ಮೇಲೆದ್ದು ನಿಂತ ಪೂರ್ಣ, ಅಯ್ಯೋ ಪೂರ್ಣ, ಏನೋ ಮಾಡೋಕೆ ಹೋಗಿ ಏನೋ ಮಾಡಿಬಿಟ್ಟೆ ನೀನು. ನಿನ್ನ ಪ್ರಶ್ನೆಗೆ ಉತ್ತರ ಕೇಳು ಅಂದರೆ ಅವನ ಪ್ರಶ್ನೆಗೆ ಉತ್ತರ ಹೇಳೋಕ್ಕಾಗದೆ ಒದ್ದಾಡ್ತಿದೀಯಲ್ಲ, ಏನಂತ ಹೇಳೋದು ಈ ಅಹಂಕಾರಿಗೆ? ಹೆಚ್ಚೇನಾದರೂ ಮಾತಾಡಿದರೆ ಹುಲಿ ಥರ ಆಡ್ತಾನೆ. ಅವ್ನು ಕೇಳೋ ಪ್ರಶ್ನೆಯಲ್ಲಾದರೂ ತಪ್ಪೇನಿದೆ? ಅವನ ಹೆಂಡತಿಗೆ ಮುತ್ತು ಕೊಡದೆ ಯಾರಿಗೆ ಕೊಡ್ತಾನೆ ಇವನು? ಅವನ ಹೆಂಡತಿ ನಾನೇ ಅಂದಮೇಲೆ ನನಗೆ ಮುತ್ತು ಕೊಡಬೇಕಲ್ಲ, ಇನ್ನು ಅವನ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ನಾನು ಎಂದುಕೊಳ್ಳುತ್ತಾ ಹಣೆ ತೀಡಿಕೊಂಡಳು. ಹೇಗಪ್ಪ ದೇವ್ರೇ ಇವನ ಪ್ರಶ್ನೆಗೆ ಉತ್ತರ ಕೊಡೋದು, ನನ್ನ ಪ್ರಶ್ನೆಗೆ ಉತ್ತರ ತಿಳ್ಕೊಳ್ಳೋದು ಎಂದು ಯೋಚಿಸುತ್ತಾ ನಿಂತಳು. ಅವ ಮುಖ ತೊಳೆದು ಹೊರಬಂದ. ಉತ್ತರ ಸಿಕ್ತೇನೆ ಶುಗರ್ಲೆಸ್ ಎನ್ನುತ್ತಾ ಮುಂದೆ ಬಂದವ ಅವಳ ಸೆರಗು ಹಿಡಿದು ಮುಖ ಒರೆಸಿದ. ಅವನನ್ನೇ ನೋಡುತ್ತಿದ್ದ ಪೂರ್ಣ, ಮೊದಲು ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಆಮೇಲೆ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಎಂದಳು.
ಅವಳ ಸೆರಗು ಬಿಟ್ಟವ ನನ್ನ ಪ್ರಶ್ನೆಯಲ್ಲೇ ನಿನ್ನ ಉತ್ತರ ಇದೆಯಲ್ಲ ಎನ್ನುತ್ತ ಡ್ರೆಸ್ಸಿಂಗ್ ಏರಿಯಾದತ್ತ ನಡೆದು ಕಬೋರ್ಡ್ ತೆಗೆದ ತೊಟ್ಟಿದ್ದ ಬ್ಲೇಜರ್ ಬದಲಾಯಿಸಲು. ಅಲ್ಲಿ ಪೂರ್ಣಳ ಬಟ್ಟೆಗಳೇ ತುಂಬಿತ್ತು. ಕಣ್ಣರಳಿಸಿದವ ಏಯ್ ಶುಗರ್ಲೆಸ್ ಬಾ ಇಲ್ಲಿ ಎಂದು ಕರೆದ. ಅವನ ಕೂಗಿಗೆ ಅವನ ಬಳಿ ಬಂದು ನಿಂತ ಪೂರ್ಣ ಏನು? ಎಂದಳು. ಕಬೋರ್ಡ್ನಲ್ಲಿ ನನ್ನ ಬಟ್ಟೆ ಜೊತೆ ನಿನ್ನ ಬಟ್ಟೆನ ಹೊಂದ್ಸಿಡು ಅಂತ ನಾನು ಹೇಳಿದ್ದು, ಕಬೋರ್ಡ್ ತುಂಬ ನಿನ್ನ ಬಟ್ಟೆನೇ ತುಂಬಿಡು ಅಂತ ಅಲ್ಲ ಎಂದ. ತುಂಬ ಚೆನ್ನಾಗಿದೆ ನಿಮ್ಮ ಜೋಕ್. ಆ ಕಬೋರ್ಡ್ ತುಂಬ ನಿಮ್ಮ ಬಟ್ಟೆನೇ ತುಂಬಿದೆ ನೋಡಿ, ಮತ್ತೆ ಇದರಲ್ಲೂ ನಿಮ್ಮ ಬಟ್ಟೆನೇ ಇರೋದು ಎನ್ನುತ್ತಾ ತನ್ನ ಸೀರೆಗಳ ಪಕ್ಕದಲ್ಲಿದ್ದ ಅವನ ಬಟ್ಟೆಗಳನ್ನು ತೋರಿಸಿದಳು. ಅವ ಪಕ್ಕದ ಕಬೋರ್ಡ್ ತೆರೆದು ತನಗೆ ಬೇಕಿದ್ದ ಬ್ಲೇಜರ್ ತೆಗೆದು ಹಿಡ್ಕೊ ಇದನ್ನ ಎಂದು ಅವಳ ಕೈಗಿಟ್ಟ. ಅವನ ಬಟ್ಟೆ ಹಿಡಿದು ಅವನನ್ನೇ ನೋಡಿತು ಹುಡುಗಿ. ಅವ ತೊಟ್ಟಿದ್ದ ಬ್ಲೇಜರ್ ತೆಗೆಯುತ್ತಿದ್ದ. ಅದೆಷ್ಟು ಹ್ಯಾಂಡ್ಸಮ್ ಈ ಅಹಂಕಾರಿ, ಇವನನ್ನ ನೋಡ್ತಿದ್ರೆ ನನಗೆ ಮುತ್ತು ಮನದಲ್ಲೇ ಎಂದುಕೊಳ್ಳುತ್ತಿದ್ದವಳು ತಕ್ಷಣ ಎಚ್ಚೆತ್ತಳು. ಹಾಕಿದ್ದ ಬ್ಲೇಜರ್ ತೆಗೆದವ ಅವಳ ಅರಳಿದ ಕಣ್ಣು ನೋಡಿ ಏನಾಯ್ತೆ ನಿನಗೆ ಎನ್ನುತ್ತಾ ಅವಳ ಕೈಯಲ್ಲಿದ್ದ ಬ್ಲೇಜರ್ ತೆಗೆದುಕೊಂಡು ಹೆಗಲಿಗೇರಿಸಿದ. ಏನಿಲ್ಲ. ಈಗ್ಯಾಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತಿದ್ದೀರಾ ಎಂದು ಕೇಳಿದಳು. ಅದೆಲ್ಲ ನಿನಗ್ಯಾಕೆ ಎಂದನವ ಬಟ್ಟೆ ಸರಿ ಮಾಡಿಕೊಳ್ಳುತ್ತಾ. ನನಗ್ಯಾಕೆ ಅಂದರೆ ನಾನು ಕೇಳದೆ ಯಾರು ಕೇಳ್ತಾರೆ ನಿಮಗೆ ಇದನ್ನೆಲ್ಲ ಎಂದಳು ಕೈಕಟ್ಟಿ ನಿಂತು. ಅಂದರೆ ಎಂದವ ಅವಳ ಬಾಯಿಂದ ತನಗೆ ಬೇಕಿದ್ದ ಮಾತು ಬರುವವರೆಗೂ ಕಾಡುವವ. ನಾನು ನಿಮ್ಮ ಹೆಂಡತಿ ಅಂದಮೇಲೆ ನಿಮ್ಮ ಬಗ್ಗೆ ಎಲ್ಲನೂ ಕೇಳೋ ಅಧಿಕಾರ ನನಗಿದೆ ಎಂದಳು. ಬ್ಲೇಜರಿನ ಕೊನೆಯ ಬಟನ್ ಹಾಕಿ ಅವಳ ಸನಿಹ ಬಂದವ ನೀನು ನನ್ನ ಹೆಂಡತಿ ಅಂದಮೇಲೆ ನನಗೆ ಮುತ್ತು ಕೊಡೋ ಅಧಿಕಾರ ಇದೆ ಎಂದ ಅವಳ ಕಣ್ಣನ್ನೇ ನೋಡುತ್ತಾ. ಬಾಯಿ ಮುಚ್ಚಿದಳು ಪೂರ್ಣ. ಸಿಕ್ತಾ ಈಗ ನಿನ್ನ ಪ್ರಶ್ನೆಗೆ ಉತ್ತರ ಎನ್ನುತ್ತಾ ಕನ್ನಡಿಯ ಮುಂದೆ ಬಂದ. ಅವನ ಹಿಂದೆಯೇ ತಿರುಗಿ ನಿಂತ ಪೂರ್ಣ ನನ್ನ ಪ್ರಶ್ನೆಗೆ ಇದು ಉತ್ತರ ಅಲ್ಲ ಎಂದಳು ಮುನಿಸಿಕೊಂಡವರಂತೆ. ಮತ್ತೆ ಏನು ಉತ್ತರ ಬೇಕಿತ್ತು ನಿನಗೆ? ನನಗೆ ಗೊತ್ತಿರೋ ಉತ್ತರ ನಾನು ಹೇಳಿದ್ದೀನಿ ಎಂದ ತಲೆ ಬಾಚುತ್ತಾ. ಅದು ಮುತ್ತು ಕೊಡೋದಕ್ಕೆ ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆ ಅಂತ. ಅಂದರೆ ಪ್ರಶ್ನೆ ಹೇಗೆ ಏನು ಕೇಳಬೇಕೆಂಬ ಧೈರ್ಯ ಇಲ್ಲದಿದ್ದರೂ ಅವನ ಮನದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಅವಳಿಗೆ. ಮುತ್ತು ಕೊಡೋದಕ್ಕೆ ಮನಸ್ಸಲ್ಲಿ ಏನಾದರೂ ಇರಬೇಕಾ? ಅಂದರೆ ಅರ್ಥ ಆಗಲಿಲ್ಲ ನನಗೆ ಎಂದವ ಡ್ರೆಸ್ಸಿಂಗ್ ಏರಿಯಾದಿಂದ ಹೊರಬಂದ. ನಿಮಗೆ ನಾನು ಮಾತಾಡೋದೆಲ್ಲ ಗೊತ್ತಾಗ್ತಿದೆ, ನಾಟಕ ಮಾಡಬೇಡಿ, ಏನು ಅಂತ ಹೇಳಿ ಎಂದಳು ಅವನ ಹಿಂದೆಯೇ ಬಂದು. ಅವಳನ್ನೇ ನೋಡುತ್ತಾ ಸೋಫಾ ಮೇಲಿದ್ದ ಕೋಟ್ ಅವಳ ಕೈಗೆ ಕೊಟ್ಟು ಅವಳಿಗೆ ಬೆನ್ನು ಮಾಡಿ ತನ್ನ ಕೈಗಳನ್ನು ಅದರಲ್ಲಿ ತೋರಿಸಿದವ ಹೆಗಲಿಗೆ ಕೋಟ್ ಏರಿಸುತ್ತಾ ನನಗೆ ಏನೂ ಅರ್ಥ ಆಗ್ತಿಲ್ಲ ಪೂರ್ಣ, ಏನು ಅಂತ ನೇರವಾಗಿ ಕೇಳು ಎಂದವನಿಗೆ ಅವಳು ಪ್ರೀತಿ ಇದೆಯೋ ಇಲ್ಲವೆಂದು ಕೇಳುತ್ತಿದ್ದಾಳೆಂಬುದು ಚೆನ್ನಾಗಿ ಅರ್ಥವಾಗಿತ್ತು. ಮಾತನಾಡದೆ ನಿಂತಳು ಪೂರ್ಣ ಚಡಪಡಿಸುತ್ತಾ.
ನಿನಗೇ ಕೇಳ್ತಿದೀನಿ ಕಣೇ ಪೂರ್ಣ ಭಾರ್ಗವ್ ಶರ್ಮಾ, ಹೇಳು ಏನು ಅಂತ ಎಂದ ಅವಳ ಹಣೆಗೆ ಬೆರಳನ್ನು ತಾಗಿಸಿ. ರೇಗಿತವಳಿಗೆ. ಒಮ್ಮೆ ಉಸಿರೆಳೆದುಕೊಂಡು ಹೊರಹಾಕಿದವಳು, ನೀವು ನನಗೆ ಮುತ್ತು ಕೊಡುವಾಗ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ? ಅಂದ್ರೆ ಪ್ರೀತಿ ಇದೆಯಾ ನಿಮಗೆ ನನ್ನ ಮೇಲೆ? ಕೇಳಿಯೇ ಬಿಟ್ಟಳು ಧೈರ್ಯ ಮಾಡಿ. ಅವಳ ಧೈರ್ಯ ಮೆಚ್ಚಿದ ಭಾರ್ಗವ್, ಹೌದು ಅಂದ್ರೆ ಏನು ಮಾಡ್ತೀಯಾ ಎಂದು ಕೇಳಿದ. ತನ್ನ ಪ್ರೀತಿ ಹೇಳುವ ಯೋಚನೆ ಸದ್ಯಕ್ಕಿಲ್ಲವೇನೋ ಅವನಿಗೆ. ಅವ ಬರೀ ಅನುಮಾನವಾಗಿ ಕೇಳಿದ್ದಕ್ಕೆ ಅವಳೆದೆ ಬಡಿತ ಜೋರಾಯಿತು. ಮಾತೇ ಬರಲಿಲ್ಲ ಮುಂದೆ. ಹೇಳು, ಹೌದು ಅಂದ್ರೆ ಏನು ಮಾಡ್ತೀಯಾ ಎನ್ನುತ್ತಾ ಟೇಬಲ್ ಮೇಲಿದ್ದ ವಾಚ್ ಹಿಡಿದು ಕೈಗೆ ಹಾಕಿದ. ಏನು ಮಾಡ್ತೀನಿ? ಏನಿಲ್ಲ ತಡವರಿಸುತ್ತಲೇ ಎಂದವಳು, ಆದರೆ ಇದೆಯೋ ಇಲ್ವೋ ಹೇಳಿ ನೀವು ಎಂದಳು ಅವನನ್ನೇ ನೋಡುತ್ತಾ. ಇಲ್ಲ ಅಂದ್ರೆ ಏನು ಮಾಡ್ತೀಯಾ? ಅವಳೆದುರು ನಿಂತು ಕೇಳಿದ. ಅವಳಿಗೆ ಗೊಂದಲ ಮೂಡಿಸುವ ಆಟ ಅವನದ್ದು. ಇಲ್ಲ ಅಂದ್ರೂ ಏನೂ ಮಾಡೋದಿಲ್ಲ, ನೀವು ಉತ್ತರ ಕೊಡಿ ಮೊದಲು ಹಠಕ್ಕೆ ಬಿದ್ದವರಂತೆ ಎಂದಳು ಅವನನ್ನೇ ನೋಡುತ್ತಾ. ಹೌದು ಅಂದ್ರೂ ಏನೂ ಮಾಡೋದಿಲ್ಲ, ಇಲ್ಲ ಅಂದ್ರೂ ಏನೂ ಮಾಡೋದಿಲ್ಲ ಅಂದಮೇಲೆ ಉತ್ತರನಾದರೂ ಯಾಕೆ ಬೇಕು ನಿನಗೆ ಎಂದವ ತನ್ನ ಪರ್ಸ್ ಮೊಬೈಲ್ ಜೇಬಿಗಿಳಿಸಿದ. ಗೊಂದಲವಾಗಿ ಕಣ್ಮುಚ್ಚಿ ತೆಗೆದವಳು, ನೀವು ನನಗೆ ಕನ್ಫ್ಯೂಸ್ ಮಾಡಬೇಡಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಉತ್ತರ ಕೊಡಿ ಎಂದಳು. ಯಾವುದಕ್ಕೆ ಉತ್ತರ ಕೊಡಬೇಕು ಎಂದವ ಅವಳ ಮುಂದೆ ನಿಂತ. ಪದೇ ಪದೇ ಕೇಳಬೇಕಾ ನೀವು ನನಗೆ ಮುತ್ತು ಕೊಡೋದು ಯಾಕೆ ಕೇಳಿದಳು ತುಸು ಜೋರು ಧ್ವನಿಯಲ್ಲಿ. ಏಯ್ ಲೂಸು, ನನ್ನ ಹೆಂಡತಿ ಕಣೆ ನೀನು, ಮುತ್ತಾದರೂ ಕೊಡ್ತೀನಿ, ಏನಾದರೂ ಮಾಡ್ತೀನಿ, ಅಧಿಕಾರ ಇದೆ ನನಗೆ, ಅದನ್ನೇನೆ ನೀನು ಪ್ರಶ್ನೆ ಮಾಡೋದು? ನಿನಗೂ ಮುತ್ತು ಕೊಡು ಅಂತ ಹೇಳಿದ್ದೀನಲ್ಲ, ಆರನೇ ಮುತ್ತು ನೀನೇ ಕೊಡಬೇಕು ತಾನೇ ಎಂದವ ಕೊನೆಯ ಮಾತನ್ನು ಪ್ರೀತಿಯಿಂದ ಹೇಳುತ್ತಾ ಅವಳ ಮೊಗದತ್ತ ಬಾಗಿದ. ನಾಚಿದ ಹುಡುಗಿ ಕಣ್ಣು ಕೆಳಗಿಳಿಸಿ ಹಿಂದೆ ಸರಿದಳು. ಮುತ್ತು ಕೊಡೋ ಧೈರ್ಯ ಇಲ್ಲ, ನಾನು ಕೊಟ್ಟರೆ ಪ್ರಶ್ನೆ ಮಾಡ್ತೀಯ, ಇನ್ನೊಂದು ಸರಿ ಯಾಕೆ ಕೊಟ್ಟೆ ಏನಿದೆ ಅಂತೇನಾದರೂ ಕೇಳಿದ್ರೆ ಹೆದರಿಸಿದ ಪ್ರೀತಿಯಿಂದಲೇ. ಹುಬ್ಬು ಗಂಟಿಕ್ಕಿದ ಪೂರ್ಣ ಅವನ ಬೆದರಿಕೆಗೆ ಹೆದರದೆ ಏನು ಮಾಡ್ತೀರಾ ಎಂದು ಕೇಳಿದಳು ಜೋರು ಮಾಡುತ್ತಾ. ಈಗ ಬರೀ ಮುತ್ತು ಕೊಡ್ತಿದ್ದೀನಿ, ಆಮೇಲೆ ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತೀನಿ, ಅದೇನು ಅಂತ ನೀನೇ ಯೋಚನೆ ಮಾಡು, ನಾನು ನಿನ್ನ ಯೋಚನೆಗಿಂತ ಹೆಚ್ಚಿನದನ್ನೇ ಮಾಡೋದು ಎಂದವ ಕೋಣೆಯ ಹೊರಹೋಗಲು ಹೆಜ್ಜೆ ಇಟ್ಟವನೇ ಹಿಂದೆ ತಿರುಗಿ, ಹಾಂ ನಾನು ರೆಸ್ಟೋರೆಂಟಿಗೆ ಹೋಗ್ತಿದ್ದೀನಿ, ಅಲ್ಲಿ ಮೀಟಿಂಗ್ ಇದೆ ನನಗೆ, ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನನ್ನ ಹೆಂಡತಿ ಅನ್ನೋ ಅಧಿಕಾರದಿಂದ ಕೇಳಿದ್ದೆ ಅಲ್ವಾ, ಅದಕ್ಕೆ ಹೇಳಿದ್ದೀನಿ, ಹಾಗೇ ನೀನು ನನ್ನ ಹೆಂಡತಿ ಅನ್ನೋ ಅಧಿಕಾರದಿಂದಾನೇ ಮುತ್ತು ಕೊಡ್ತೀನಿ ಎಂದವ ತನ್ನನ್ನೇ ನೋಡುತ್ತಿದ್ದವಳಿಗೆ ಕಣ್ಣು ಹೊಡೆದು ಹೊರನಡೆದ. Get lost. ಅವ ಹೋದ ನಂತರ ಮೆತ್ತಗೆ ಎಂದವಳು, ಏನೋ ಕೇಳಿದರೆ ಏನೋ ಹೇಳ್ತಾನೆ, ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತೀನಿ ಅಂದರೆ ಏನು ಮಾಡ್ತಾನೆ ಎಂದು ಯೋಚಿಸುವ ಮೊದಲೇ, ಬೇಡಪ್ಪ ಬೇಡ, ನಾನು ಯೋಚನೆ ಮಾಡೋದಕ್ಕಿಂತ ಅವನು ಜಾಸ್ತಿನೇ ಮಾಡ್ತಾನೆ ಎಂದು ತಡಬಡಿಸಿಕೊಂಡು ಮೇಲೆದ್ದಳು. ಆದರೂ ಭಾರ್ಗವ್ ನನ್ನ ಗಂಡ ಅಂದಮೇಲೆ ನನಗೆ ಮುತ್ತು ಕೊಡ್ತಾನೆ, ಅವನು ಹೇಳಿದ್ದು ನಿಜ, ನನಗೆ ಧೈರ್ಯ ಇಲ್ಲ, ಆರನೇ ಮುತ್ತು ಅವನೇ ಕೊಡ್ತಾನೇನೋ ಎಂದುಕೊಂಡು ನಾಚುತ್ತಾ ಕೆಳಗಿಳಿದು ಬಂದಳು. ಪ್ರೀತಿಯಲ್ಲಿ ಬಿದ್ದಿದ್ದಳಲ್ಲವೇ, ಅವಳ ಯೋಚನೆಗಳು ಈಗ ಹೀಗೆಯೇ ಹುಚ್ಚುಚ್ಚು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.